ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಹಾಯಾಗಿರಿ, ಆರಾಮಾಗಿರಿ, ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತು ನಾನು ನಿಮ್ಮ ಹತ್ರ ಹಂಚ್ಕೋಬೇಕಂತಿರೋ ವಿಚಾರ ಏನು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ನಾ ಹೇಳೋ ಮಾಹಿತಿನ ತಿಳಿಸಿ, ಹಂಚಿ, ಹಾಗಾಗಿ ಮಾಹಿತಿನ ಶೇರ್ ಮಾಡಿ, ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ನಮಗೂ ಒಂದು ಇನ್ಸ್ಪಿರೇಷನ್ ಅಲ್ವಾ. ಜೈ ಶ್ರೀರಾಮ್, ಜೈ ಶ್ರೀ ಹನುಮಾನ್. ಹನುಮನ 108 ನಾಮಗಳ ಭಜನೆ ಸ್ಮರಣೆ. 108 ನಾಮಗಳನ್ನು ಪ್ರತಿನಿತ್ಯ ಸ್ಮರಿಸುತ್ತಾ ಬಂದರೆ ನಮ್ಮನ್ನು ಸಂಕಷ್ಟಗಳಿಂದ ಪಾರು ಮಾಡುತ್ತಾನೆ ಶ್ರೀ ಹನುಮ. ಜೈ ಶ್ರೀರಾಮ್. ಭೀಮಸೇನ ಸಹಾಯಕ ಕಪೀಶ್ವರಾಯ ಮಹಾಕಾಯ ಕಪಿಸೇನ ನಾಯಕ ಕುಮಾರ ಬ್ರಹ್ಮಚಾರಿಣಿ ಮಹಾಬಲ ಪರಾಕ್ರಮಿ ರಾಮದೂತಾಯ ಶೋಕ ನಿವಾರಣಾಯ ಅಂಜನಿ ಗರ್ಭ ಸಂಭೂತಾಯ ವಿಭೀಷಣ ಪ್ರಿಯ ವಜ್ರಕಾಯ ರಾಮಭಕ್ತಾಯ ಲಂಕಾಪುರಿ ವಿದಾಹಕ ಸುಗ್ರೀವ ಸಚಿವಾಯ ಪಿಂಗಲಾಕ್ಷಾಯ ಹರಿಮರ್ಕಟಮರ್ಕಟಾಯ ರಾಮಕಥಲೋಲಾಯ ಸೀತಾನ್ವೇಷಣಕರ್ತ ವಜ್ರಕಾಯ ರುದ್ರವೀರ್ಯ ವಾಯುಪುತ್ರ ರಾಮಭಕ್ತ ವಾನರೇಶ್ವರ ಬ್ರಹ್ಮಚಾರಿ ಆಂಜನೇಯ ಮಹಾವೀರ ಹನುಮತೆ ಮಾರುತಾತ್ಮಜ ತಂತ್ರಜ್ಞ ಜ್ಞಾನ ಪ್ರದಾತ ಸೀತಾಮುದ್ರ ಪ್ರದಾತ ಅಶೋಕ ವಹ್ರಿಕ ಕ್ಷೇತ್ರ ಸರ್ವಮಾಯ ವಿಂಜನ ಸರ್ವಮಾಯ ವಿಭಂಜನ ಸರ್ವಬಂಧ ವಿಮುಕ್ತ ರಕ್ಷ ವಿದ್ವಾಂಸಹಾರಿ ಪರವಿದ್ಯಪಹಾರಿ ಪರಮಶೌರ್ಯ ವಿನಾಶಾಯ ಪರಮಮಂತ್ರ ನಿರಾಕರ್ತ್ರೆ ಪರಮಯಂತ್ರ ಪ್ರಭೇದಕಾಯ ಸರ್ವಗ್ರಹ ನಿವಾಸೇ ಸರ್ವದುಃಖ ಹರಾಯ ಸರ್ವಲೋಕ ಚಾರಿಣೇ ಮನೋಜವಂ ಪಾರಿಜಾತ ಮೂಲಸ್ಥಾಯ ಸರ್ವಮೂತ್ರ ರೂಪಾವತೆ ಸರ್ವತಂತ್ರ ರೂಪಿಣಿ ಸರ್ವಯಂತ್ರಾತ್ಮಕಾಯ ಸರ್ವರೋಗಹರಾಯ ಪ್ರಭುವೇ ಸರ್ವವಿದ್ಯಾ ಸಂಪತೆ ಭವಿಷ್ಯ ಚತುರಾನನ ರತ್ನಕುಂಡಲಪಾಹಕ ಚಂಚಲಜ್ವಲ ಗಾಂಧರ್ವ ವಿದ್ವಾಂಸ ಕಾರಾಗೃಹ ವಿಮೋಕ್ಷಿ ಸರ್ವಬಂಧ ವಿಮೋಚಕಾಯ ಸಾಗರೋತ್ತಾರಕಾಯ ಪ್ರಜ್ಞಾ ಪ್ರತಾಪವೇ ಬಾಲಾರ್ಕ ಸದರ್ಶನಾಯ ದಶಗ್ರೀವ ಕುಲಾಂತಕ ಲಕ್ಷ್ಮಣ ಪ್ರಾಣದಂತಾಯ ಮಹಾದ್ಯುತಾಯ ಚಿರಂಜೀವನೆ ದೈತ್ಯವಿಧಾತಕ ಅಕ್ಷಹಂತ್ರೇ ಕುಲನಾಭಾಯ ಕಾಂಚನಭಾಯ ಪಂಚವಕ್ತ್ರಾಯ ಮಹಾತಪಸಿ ಲಂಕಿನಿ ಭಂಜನ ಶ್ರೀಮಾತೆ ಸಿಂಹಕರ್ಪ ಕರ್ತ್ರ ಲೋಕಪೂಜ್ಯಾಯ ಧೀರಾಯ ಶೂರಾಯ ದೈತ್ಯಕುಲಾಂತಕ ಸುರಾರ್ಚಿತ ಮಹಾತೇಜಸ್ ರಾಮಚೂಡಾಮಣಿ ಪ್ರದಾಯ ರಾಮರೂಪಿಣಿ ಮೈನಕ ಪೂಜಿತಾಯ ಕಾಮರೂಪಿಣಿ ಮಾರ್ತಾಂಡಮಂಡಲ ವಿನಿತೇಂದ್ರಿಯ ರಾಮಸುಗ್ರೀವ ಸಂದಾತ್ರೆ ಮಹಾರಾವಣ ಮರ್ದನಾಯ ಸ್ಫಟಿಕಭಾಯ ವಾಗ್ದೀಶಾಯ ನವ್ಯಕ ವೃತಪಂಡಿತ ಚತುರ್ಬಾಹುವೆ ದೀನಬಂಧವೇ ಮಹಾತ್ಮನೆ ಭಕ್ತವತ್ಸಲಾಯ ಆಂಜೇಯ ಶುಚಾಯ ವಾಗ್ಮಿನಿ ದಂಡಕವೃತಾಯ ಕಾಲನೇಮಿ ಪ್ರಥಮಾನಾಯ ದಂತಾಯ ಶಾಂತಾಯ ಪ್ರಸನ್ನಾತ್ಮನೇ ಶಂತಕಂಠರಾಮಪಂಥಹೈ ಯೋಗಿನಿ ಅನಗ ಅಕಾಯ ತತ್ವಗಮ್ಯ ಲಂಕಾಹಾರಿ ಶ್ರೀ ಆಂಜನೇಯ. ಜೈ ಶ್ರೀರಾಮ್, ಜೈ ಶ್ರೀ ಹನುಮಾನ್.